ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ವಿರೋಧಿ ಗುಂಪುಗಳು ಉಚ್ಚಾರಣೆ ಮಾಡುವಂತ ರೀತಿ ಏನಿದೆ, ವಿಸಿಲ್ ಬ್ಲೋವರ್ಸ್ ಬೇಸಿಕಲಿ ಆ ಭೀಮಾ ಅಷ್ಟು ರಿಸ್ಕ್ ತಗೊಂಡು ಆ ಮಹೇಶ್ ತಿಮರೋಡಿ ಮತ್ತೆ ಗಿರೀಶ್ ಮಠಣ್ಣನವರು, ವಿಠಲ್ ಗೌಡ್ರು, ಸೌಜನ್ಯ ಅವ್ರ ಮಾವ, ಜಯಂತ್, all this are under the provision of law. ಅವರೆಲ್ಲರೂ ಕೂಡ they are whistle blowers. Whistle blowers ಅಂತಂದ್ರೆ ಒಂದು ರೀತಿಯಲ್ಲಿ ಕೇಸ್ಗೆ ತುಂಬಾ ಮುಖ್ಯವಾಗಿ ಟ್ರಿಗರ್ ಮಾಡಿ ಈ ಒಂದು ಎಂಟೈರ್ ಹತ್ಯಾಕಾಂಡಕ್ಕೆ ನ್ಯಾಯ ಕೊಡಿಸಲಿಕ್ಕೆ ಒಂದು ತುಂಬಾ ಮುಖ್ಯ ವ್ಯಕ್ತಿಗಳು. ವೆದರ್ it is Bima ಆಗಿರ್ಬೋದು, ಇವತ್ತು ಪ್ರೆಸೆಂಟ್ಲಿ ಅರೆಸ್ಟ್ ಮಾಡಿದಾರಲ್ಲ, ಈ ಕಾನ್ಸಂಟ್ರೇಷನ್ ಆಫ್ ಲಿಂಕ್ಸ್ ಅಥವಾ ಎಸ್ಟಾಬ್ಲಿಷ್ಮೆಂಟ್ ಆಫ್ the crime ಅನ್ನ ಕಂಪ್ಲೇಂಟ್ ಕೊಟ್ಟವ್ರ ಮೇಲೆ ಮತ್ತೆ ವಿಸಿಲ್ ಬ್ಲೋವರ್ಸ್ ಮೇಲೆ ಪೌರುಷ ತೋರಿಸುವ ಬದಲು SIT ಅವರು ಈ ಪೌರುಷವನ್ನ ಕ್ರೈಮ್ ಎಸ್ಟಾಬ್ಲಿಷ್, I mean crime ಮಾಡಿದವ್ರ ಮೇಲೆ ಮತ್ತೆ ಇಷ್ಟು ದಿನ ತಗೊಂಬಂದು ಆ ಗುಡ್ಡದಲ್ಲಿ ತಗೊಂಬಂದು ಹೆಣಗಳನ್ನ ಬಿಸಾಕದವ್ರ ಮೇಲೆ ತೋರಿಸಿದ್ರೆ I think things would have been different. Anyhow, let them do whatever they wanted, but definitely Supreme Court monitor ಮಾಡ್ತಾ ಇದೆ. ಒಂದಷ್ಟು BJP ಯವರು ಒಂದ್ ಕಡೆ ಕಮ್ಯುನಲ್ ಕಮ್ಯುನಲ್ ಅಂತ ಹೇಳ್ಕೊಂಡು ಏನೋ ಮಾಡಕ್ ಕೊಟ್ರು, ಬಟ್ ವರ್ಕೌಟ್ ಆಗಿಲ್ಲ. ಇವತ್ತು ನೋಡಿದೆ ನಾನು ಚಾಮರಾಜನಗರ, ಚಾಮರಾಜಪೇಟೆನಲ್ಲಿ, ಮಂಡ್ಯದಲ್ಲಿ ಗಣೇಶ ಇಟ್ಕೊಂಡು I think they are trying to communalise the issues. ಜನ ದಡ್ರಿಲ್ಲ BJP ಯವರೇ, ನಿಮ್ಮ ಹುಚ್ಚಾಟವನ್ನ ಜನ ನೆನ್ಸ್ಕೊಂಡ್ಬಿಟ್ಟಿದಾರೆ. ನಿಮ್ಗೇನಿದ್ರು ಅಧಿಕಾರ ಬೇಕು, ಸಮಾಜವನ್ನ ಒಡೆದು ನಿಮ್ಗೆ ಅಧಿಕಾರ ಬೇಕು ಅನ್ನೋದು ತುಂಬಾ ಕ್ಲಾರಿಟಿ ಕೊಟ್ಟಿದ್ದೀರಾ. ಒಂದಷ್ಟು ಏನೋ ಮಾಡ್ತೀರಾ. ಡೆಫಿನೆಟ್ಲಿ ದೇವ್ರಿಗೆ ಪ್ರೊಟೆಕ್ಷನ್ ಕೊಡೋದು, ದೇವ್ರಿಗೆ ಶಾಮಿಯಾನ ಹಾಕೋದು, ದೇವ್ರಿಗೆನೆ ನೀವು ಪ್ರೊಟೆಕ್ಷನ್ ಕೊಡೋ ಲೆವೆಲ್ ಬಿಟ್ಬಿಟ್ಟಿದ್ದೀರಾ. ಓಕೆ, ದೈವ ಅಂದ್ರೆ ಒಂದು ಶಕ್ತಿ ನಮ್ಮ ತಿಳಿದ ಮಟ್ಟಿಗೆ, ಅದಕ್ಕೆ ಅವ್ರದ್ದೇ ಆದಂತ ನಂಬಿಕೆಗಳಿರ್ತದೆ ಎಲ್ಲರಿಗೂ. ಅವ್ರವ್ರು ಸಮಾಜದ ತಂದಿಕ್ಕೆ ತಮಾಷೆ ನೋಡಕ್ ಹೋಗಲ್ಲ ನಾವು ಯಾರು. ನೀವು ಆ ಕೆಲಸ ಮಾಡ್ತಾ ಇದ್ದೀರಾ. ಈಗ ವಿಸಿಲ್ ಬ್ಲೋವರ್ಸ್ ಗಳನ್ನ ಅದು ಭೀಮನ್ ಅರೆಸ್ಟ್ ಮಾಡೋದು, ಬೇರೆಯವ್ರಿಗೆಲ್ಲ ಒಂದು ಏನೋ ಸಣ್ಣ ಪುಟ್ಟ ಒಂದು ಏರಿಳಿತ ಆಗಿದ್ದಿಲ್ಲ ಅಂತ ಹೇಳ್ತಾ ಇಲ್ಲ. ಇವತ್ತು ಅದು ಯಾರು ಮಡಿಕೇರಿ MLA ED ತನಿಖೆ ಆಗ್ಬೇಕು ಅಂತ ಆಗ್ಲಿ, ಬೇರೆ ಏನ್ ಸಮಸ್ಯೆ ಏನಿಲ್ಲ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಧರ್ಮಸ್ಥಳದ ಎಜುಕೇಶನ್ ಟ್ರಸ್ಟ್ಗೂ ವಿಶ್ವನಾಥ್ ಮತ್ತೆ ಸೀದಾ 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 ಫ್ಲೈಓವರ್ ಎಜುಕೇಶನ್ ಟ್ರಸ್ಟ್ ಸುರೇಂದ್ರನಿಗೆ ಜಮೀನು ಕೊಡಿಸಿದಂತ ಅಲ್ಲಿನ ಲೋಕಲ್ MLA ಮತ್ತೆ ಅದನ್ನ 2010ರಲ್ಲಿ ಡಿನೋಟಿಫೈ ಮಾಡ್ಕೊಡ್ತಾರೆ. ಈಗ ಬಾಗಮನೆ ಟೆಕ್ ಪಾರ್ಕ್ಗೆ ಮಾರಾಟ ಆಗಿದೆ. ಜನಗಳು ಹೇಳೋ ಪ್ರಕಾರ ನೂರಾರು ಕೋಟಿಗೆ ಆಗಿದೆ ಅಂತ, ಯಾರೋ ಒಬ್ರು 900 ಕೋಟಿಗೆ, I don't know figures ಏನು ಗೊತ್ತಿಲ್ಲ, ಬಟ್ ನೂರಾರು ಕೋಟಿಗಂತೂ ಅದು ಲಕ್ಷಗಳಲ್ಲಿ ತಗೊಂಡು ನೂರಾರು ಕೋಟಿಗೆ ಅದನ್ನ ಡಿನೋಟಿಫೈ ಮಾಡ್ಕೊಟ್ಟಾರೆ ಯಾರು? ಯಡಿಯೂರಪ್ಪ. ಮಾಡ್ಕೊಟ್ಟಂತ ಮಂತ್ರಿ ಯಾರು? ಕರುಣಾಕರ್ ರೆಡ್ಡಿ. ಮಾಡಿಸಿದ ಜೊತೆಲಿ ಇದ್ದಾಗ ಆ ಕಾನ್ಸ್ಟಿಟ್ಯೂನ್ಸಿ MLA ಯಾರು? MLA Vishwanath. So ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇವ್ರಿಗೆಲ್ಲ ಅಲ್ಲಿ ಹೋಗಿ ಆ ಧರ್ಮಸ್ಥಳದ ವಿಚಾರದಲ್ಲಿ ಏನು ತನಿಖೆ ಮಾಡಿಬಿಡಿ ಅಂತಂದ್ರೆ, ಇವ್ರ ಬಿಸ್ನೆಸ್ಗಳನ್ನ ಮಾಡ್ಕೊಂಡಿದ್ದಾರೆ, ಇವ್ರದ್ದು ಸೆಲ್ಫ್ ಇಂಟ್ರೆಸ್ಟ್ ಇದೆ, ಎಲೆಕ್ಷನ್ಗಳಿಗೆ ಸಪೋರ್ಟ್ಗಳ ರೀತಿಯಲ್ಲಿ ಆರ್ಥಿಕವಾಗಿ ಸಪೋರ್ಟ್ ತಗೊಂಡದ್ದು, ಮತ್ತೆ ಆಲ್ರೆಡಿ ವ್ಯವಹಾರಗಳು ಕೂಡ ಮಾಡಿದ್ದಾರೆ. 2010ರಲ್ಲಿ ವಿಜೇಂದ್ರ ಯಾಕೆ ಅಲ್ಲಿ ಹೋಗಿದ್ದಾನೆ ಧರ್ಮಸ್ಥಳದಲ್ಲಿ ಪ್ರೊಟೆಸ್ಟ್ ಮಾಡಿಸೋದೆಲ್ಲ ಮಾಡ್ತಾನೆ, ಅವರಪ್ಪನೇ ಮಂಜುನಾಥ ಎಜುಕೇಶನ್ ಸೊಸೈಟಿಗೆ ಡಿನೋಟಿಫೈ ಮಾಡ್ಕೊಂಡಿದ್ದು. ದೇವ್ರ ವಿಚಾರದಲ್ಲಿ ಬಂದಾಗ ನಾವ್ ಯಾರು ಮಾತಾಡ್ತಾ ಇಲ್ಲ. ಅಲ್ಲಿ ಅವ್ಯವಹಾರಗಳು ಮಾಡಿದಾಗ ದೇವ್ರ ಹೆಸರಲ್ಲಿ ಅಥವಾ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಮಾಡೋರು ಅವ್ಯವಹಾರ ಮಾಡಿದಾಗ definitely then that is a question of accountability. ನಾವೆಲ್ಲ ಪ್ರಶ್ನೆ ಮಾಡೇ ಮಾಡ್ತೀವಿ, ಅದನ್ನ ಯಾರು ನಿಲ್ಸ್ಲಿಕ್ಕೆ ಆಗಲ್ಲ. ಬಟ್ ಪ್ರಶ್ನೆ ಏನಪ್ಪಾ ಅಂತಂತಂದ್ರೆ, 2010ರಲ್ಲಿ ಯಲಹಂಕದ 36 ಎಕರೆ 10 ಗುಂಟೆನ ಡಿನೋಟಿಫೈ ಮಾಡ್ಕೊಡೋದ ಯಡಿಯೂರಪ್ಪ ಅನಧಿಕೃತ ಅಲ್ವಾ? ಅವತ್ತು ನೀವು ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಕ್ವೈರ್ ಆಗಿದ್ದು 1996ರಲ್ಲಿ ಯಲಹಂಕದಲ್ಲಿ ಮನೆಗಳು ಕಟ್ಟಕ್ಕೆ. ಬಟ್ ಆ ಜಾಗವನ್ನ ಸುರೇಂದ್ರ ಜೈನು ಧರ್ಮಸ್ಥಳ ಎಜುಕೇಶನ್ ಸೊಸೈಟಿ ತಗೊಳ್ತಾರೆ. ತದನಂತರ ಅದನ್ನ 2010ರಲ್ಲಿ ಇದೇ ಯಡಿಯೂರಪ್ಪ, ಕರುಣಾಕರ್ ರೆಡ್ಡಿ, ವಿಶ್ವನಾಥ್ ಅದನ್ನ ಡಿನೋಟಿಫೈ ಮಾಡಿಸ್ಕೊಡ್ತಾರೆ. ಇವಾಗ ಅದನ್ನ 2020ರಲ್ಲಿ ಮಾರಾಟ ಮಾಡಿದ್ದಾರೆ ನೂರಾರು ಕೋಟಿ ಅಂತ ಹೇಳ್ತಾ ಇದಾರೆ. ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ವಾ? ಒಂದು ಅಕ್ವೈರ್ ಆಗಿರೋ ಜಮೀನು ಅಕ್ರಮವಾಗಿ ತಗೊಳೋದು ತಪ್ಪಲ್ವಾ? ಅದನ್ನ ಡಿನೋಟಿಫೈ ಮಾಡ್ಕೊಡೋದು ತಪ್ಪಲ್ವಾ? ಏನು ಮನೆಗಳು ಕಟ್ಟಬೇಕಾದಂತ ಜಾಗವನ್ನ ಯಾರೋ ಒಬ್ಬ I think multi ಮಿಲಿಯನಿಯರ್ಗೆ denotify ಮಾಡ್ಕೊಡೋದು ಯಡಿಯೂರಪ್ಪನ್ ತಪ್ಪಲ್ವಾ? ಮತ್ತೆ ಕರುಣಾಕರ್ ರೆಡ್ಡಿ ತಪ್ಪಲ್ವಾ? ಇವತ್ತು ಅದೇ ಜನ ಹೋಗಿ ಯಡಿಯೂರಪ್ಪನ ಮಗ ವಿಶ್ವನಾಥ್ ಇವ್ರುಗಳೇ ಅಲ್ಲಿ ಹೋಗಿ ತನಿಖೆಗೆ ತೊಂದರೆ ಕೊಡಿಸ್ತಾ ಇರೋದು. ಕಾರಣ ಏನು? ಕಮರ್ಷಿಯಲ್ ಆಸ್ಪೆಕ್ಟ್ ವೆರಿ ಕ್ಲಿಯರ್ ಅಲ್ವಾ? ಅದ್ಯಾರೋ ಕಾಂಗ್ರೆಸ್ ಅವರು ಸೆಂಥಿಲ್ ತನಿಖೆ ಮಾಡಿ ಅಂತಾರೆ. ಅಲ್ಲ ಕಂಡ್ರ, ಇಷ್ಟೊಂದು ದಾಖಲೆಗಳಿದೆ BJP ಅವ್ರದ್ದು. ಧರ್ಮಸ್ಥಳ ಎಜುಕೇಶನ್ ಟ್ರಸ್ಟ್ ಕನೆಕ್ಟಿಂಗ್ ಡಿನೋಟಿಫೈಗಳಾಗಿದೆ 36 ಎಕರೆ 10 ಗುಂಟೆ ಮಾಡಿಸ್ಕೊಟ್ಟವನು ಮಾಡ್ಕೊಟ್ಟವನು ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ತಗಲಾಕಂತಾನೆ, ಇವನು ಕರುಣಾಕರ್ ರೆಡ್ಡಿ ತಗಲಾಕಂತಾನೆ, ಈ ಕಡೆ ವಿಶ್ವನಾಥ್ ಮಾಡ್ಕೊಡ ತಗಲಾಕ್ತಾನೆ. ಇವ್ರುಗಳದ್ದು ಕಮರ್ಷಿಯಲ್ ಆಸ್ಪೆಕ್ಟ್ ಇದೆ. ಅದಕ್ಕೆ ಹೋಗಿ ಆ ಧರ್ಮಸ್ಥಳದಲ್ಲಿ ಅವ್ರ ಪರವಾಗಿ ನಿಂತ್ಕೊಂಡು ತನಿಖೆ ಮಾಡಬೇಡಿ ಅಂತ ಹೇಳ್ಕೊಂಡು ಇಡೀ ತನಿಖೆ ಯಾರ ಮೇಲೆ ಆಗ್ಬೇಕು? ನೀವು ಇವ್ರುಗಳ ಮೇಲೆ ಆಗ್ಬೇಕಾಗಿದೆ, ಯಡಿಯೂರಪ್ಪನ ಮಗನ ಮೇಲೆ ಆಗ್ಬೇಕು. ಯಾಕಂದ್ರೆ ಯಡಿಯೂರಪ್ಪ ಡಿನೋಟಿಫೈ ಮಾಡ್ಕೊಟ್ಟವನೆ 36 ಎಕರೆ 10 ಗುಂಟೆನ.
ವಿಶ್ವನಾಥ್ ಮಾಡಿಸಿದಾನೆ, ಅದಕ್ಕೆ 400 ಕಾರ್ ತಗೊಂಡು ಅಲ್ಲಿ ಹೋಗಿದ್ದಾನೆ. ಇವ್ರದ್ದೆಲ್ಲ ಕಮರ್ಷಿಯಲ್ ಇನ್ವಾಲ್ವ್ಮೆಂಟ್ ಇದೆ ಧರ್ಮಸ್ಥಳ ಮಂಜುನಾಥ ಎಜುಕೇಶನ್ ಸೊಸೈಟಿ ಜೊತೆ. ಅದಕ್ಕಾಗಿ ಇವ್ರ ಮೇಲೆ ತನಿಖೆ ಯಾವಾಗ ಮಾಡ್ತೀರಾ? ಕಂಪ್ಲೇಂಟ್ ಅನ್ನು ಮಾತ್ರ ಅರೆಸ್ಟ್ ಮಾಡಿ ಕುಣ್ಸಿದ್ರಲ್ವಾ SIT ಅವರು, ಪ್ರೊಟೆಕ್ಷನ್ ಕೊಟ್ಟು. ಈಗ ಮುಂದಕ್ಕೆ ಹೆಂಗೆ ಕತೆ ಇದು? ಮೊನ್ನೆನೂ ಮಾಜರ್ಗೆ ಹೋದಾಗ 2 ಹೆಣ ಸಿಕ್ಕಿದ್ಯಪ್ಪ. ಇದಕ್ಕೆ what is your legal action from SIT? ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಖಂಡಿತವಾಗಿ SIT ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿ ರಿಪೋರ್ಟ್ ತಗೊಳಕ್ ಮುಂಚೆ SIT ಅವ್ರನ್ನ ಸಂಪೂರ್ಣ 20 ಅಫಿಷಿಯಲ್ಸ್ ಏನಿದ್ದಾರೆ ನಿಮ್ಮನ್ನ ಅಷ್ಟು ಜನರನ್ನು ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕು. ಕಾರಣ ಯಾಕೆ ಅಂತಂದ್ರೆ ನಿಮ್ಮಲ್ಲಿ ನೀವು ನಿಷ್ಠಾವಂತವಾಗಿ ಕೆಲಸ ಮಾಡಿದಿರಾ ಅಥವಾ ಅಲ್ಲೇನಾದ್ರೂ ಬೇರೆ ಬೆರಕೆ ಕೆಲಸ ಏನಾದ್ರು ಮಾಡಿದ್ರೆ, ಕರಪ್ಷನ್ ಏನೋ ಮಾಡಿದಿರಾ, ಡೆಫಿನೆಟ್ಲಿ ಅದಕ್ಕೆ ಐಡೆಂಟಿಫೈ ಆಗಬೇಕು. We are going to fight this case, we are not going to leave this matter. No problem, ನಮ್ಗೆಲ್ಲ ಗೊತ್ತಿದೆ. ಓಕೆ, ನಮ್ ಸಂವಿಧಾನಿಕ ಬದ್ಧವಾಗಿ ಅಲ್ಲಿ straight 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 right turn, next next right turn. ಸಂವಿಧಾನಿಕ ಬದ್ಧವಾಗಿ ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಮಕ್ಳು ಸತ್ತೋಗಿರುವಂತ ಜಾಗದಲ್ಲಿ ನಾವೆಲ್ಲ ಫೈಟ್ ಮಾಡ್ತಾ ಇದ್ದೀವಿ. And we are fighting for Hindu ಹೆಣ್ಮಕ್ಳು. ಹಿಂದುತ್ವ ಅಂತ ಹೇಳುವಂತ BJP ಅವರು ನಿಮ್ ನಿಮ್ ಕಮರ್ಷಿಯಲ್ ಇಂಟ್ರೆಸ್ಟ್ ಗಳನ್ನ ಮಾಡ್ಕೊಂಡು ಏನೇ ಪ್ರತಿ ಒಂದು ಆಲ್ಮೋಸ್ಟ್ ಎವ್ರಿ ಡೇ ಸುಪ್ರೀಂ ಕೋರ್ಟ್ಗೆ ಪಿಟಿಷನ್ಸ್ ಹೋಗ್ತಾ ಇದೆ. ಡೆಫಿನೆಟ್ಲಿ ಸುಪ್ರೀಂ ಕೋರ್ಟ್ ಗಮನಕ್ಕಂತೂ ಇದು ಬಂದೇ ಬಂದಿದೆ. ನೀವೇನಾದ್ರೂ ಹುಚ್ಚಾಟ ಮಾಡಿದ್ರೆ ಖಂಡಿತವಾಗಿ ನಿಮ್ ನಿಮ್ ಕೆಲಸ ಕಳ್ಕೊಂತೀರಾ, ಜೈಲ್ಗಂತೂ ಹೋಗೇ ಹೋಗ್ತೀರಾ. ನ್ಯಾಯಯುತವಾಗಿ ನಾವು ಫೈಟ್ ಮಾಡಿ left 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 left. ಏನು ಯಾರ ಮೇಲೆ ಇಡಿ ತನಿಖೆ ಮಾಡು, ಯಾರ ಮೇಲೆ FIR ಮಾಡು, ಸೀದಾ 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 left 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 ಸೀದಾ ಸೀದಾ. ಯಾರ ಮೇಲೆ ತನಿಖೆ ಮಾಡು ಅಂತ ಹೇಳ್ತಿರೋ, ನೀವುಗಳೇ ಕಮರ್ಷಿಯಲ್ ಇನ್ವಾಲ್ವ್ಮೆಂಟ್ ಆಗಿದ್ರ. 36 ಎಕರೆನಲ್ಲಿ ಧರ್ಮಸ್ಥಳ ಎಜುಕೇಶನ್ ಸೊಸೈಟಿ ವಿಚಾರದಲ್ಲಿ ನೀವೆಲ್ಲ ಇನ್ವಾಲ್ವ್, ವಿಶ್ವನಾಥ್ ಯಡಿಯೂರಪ್ಪ ಇನ್ವಾಲ್ವ್ಮೆಂಟ್ ಆಗಿಲ್ವಾ? ಕರುಣಾಕರ್ ರೆಡ್ಡಿ ಇನ್ವಾಲ್ವ್ಮೆಂಟ್ ಆಗಿಲ್ಲ? ಅದಕ್ಕೆ ಜನಾರ್ದನ್ ರೆಡ್ಡಿ ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು. ಇವ್ರು ಯಾರೋ ವಿಜೇಂದ್ರ ಹೋಗಿ ಅಲ್ಲಿ ನಿಂತ್ಕೊಂಡಿರೋದು, ವಿಶ್ವನಾಥ್ ರೆಡ್ಡಿ ಹೋಗಿ ಅಲ್ಲಿ ಮಾಡೋದು, because commercial aspects ಇದೆ. ಏನೋ ಇದರೆಲ್ಲ ಇಡೀ ತನಿಖೆ ಆಗ್ಬೇಕು. ಇಲ್ಲಿ 2500, 2000ಕ್ಕೂ ಹೆಚ್ಚು OSಗಳು ಏನೋ ಜಮೀನು ವಿಚಾರದಲ್ಲಿ ಪೆಂಡಿಂಗ್ ಇದೆಯಂತೆ. ಇದೆಲ್ಲ ರಿಯಲ್ ಎಸ್ಟೇಟ್, ಜಮೀನು, ದುಡ್ಡು, ಇದಕ್ಕೋಸ್ಕರನೇ ಎಲ್ಲ ನಡೆದಿರೋದು. ನಾವ್ಯಾರು ಧರ್ಮದ ಬಗ್ಗೆ ಮಾತಾಡಲ್ಲ, ನಮ್ಗೆ ಯಾರು ಅವಶ್ಯಕತೆ ಇಲ್ಲ. ಧರ್ಮಸ್ಥಳದ ಬಗ್ಗೆ ಇವತ್ತು ನಮಗೆ ಗೌರವ ಇದೆ. ಆ ಮಂಜುನಾಥನ ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ. ಬಟ್ ಅಲ್ಲಾಗಿರುವಂತ ಕ್ರೈಮ್ ಬಗ್ಗೆ, ನಮ್ಮ ಹಿಂದೂ ಹೆಣ್ಮಕ್ಳ ಅತ್ಯಾಚಾರ ಮತ್ತೆ ಅವರ ಕೊಲೆಗಳ ಬಗ್ಗೆ ಸೀದಾ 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 ಅಲ್ಲಿ ಲೆಫ್ಟ್ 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 ಹಾಗೆ ಆಗುತ್ತೆ. ಅಲ್ಲಿವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. Every day, almost every day we are sending a correspondence to Supreme Court and CBI and ED. ರಾಜ್ಯ ಸರ್ಕಾರಕ್ಕೂ ಹೋಗಿದೆ, SITಗೂ ಕಾಪೀಸ್ ಹೋಗಿದೆ. Definitely we stand by it and will get it investigated. Soujanya ಅವ್ರ ತಾಯಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಹೆಸರನ್ನ ತೆಗೆದು ಮಾತಾಡಿದಿರ. ನನ್ಗೇನು ನನ್ನ ಹೆಸರು ಹೇಳ್ಬೇಕು ಅಂತ ಏನೋ ಅವಶ್ಯಕತೆ ಇಲ್ಲ, ಬಟ್ ಆದ್ರೂ ತಾವು ಮಾತಾಡೋದಕ್ಕೆ ಧನ್ಯವಾದಗಳನ್ನು ಹೇಳುತ್ತೆ. God bless you. ನ್ಯಾಯ ಸಿಗ್ಲಿ ಎಲ್ಲರಿಗೂ. Thank you.